ಆಮೇಲೆ ನಾವೆಲ್ಲ ಕೂಡ ಕೆಲವರು ಬಾಡಿಗೆ ಮನೆಯಲ್ಲಿದ್ದೀವಿ, ಒಂದೊಂದು ಮನೇಲಿ 4-5 ಮಕ್ಕಳಿದ್ದೀವಿ, ಕೆಲವರು ಸೈಟ್ ಇಲ್ಲ. ಇವತ್ತು ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಕಟ್ಟಿಸ್ತಾ ಇದ್ದೀವಿ. ಬುಕ್ ನೋಡ್ರಿ ಅಲ್ಲೇ ಕಾಣಿಸ್ತದೆ, ಆಮೇಲೆ ಹೋಗಿ ನೋಡ್ಕೊಂಬರ್ರಿ ನೀವು. ಬರೀ 50,000 ರೂಪಾಯಿ ಕೊಟ್ಟರೆ ಆ ಮನೆ ನಾನು ಅಲಾಟ್ ಮಾಡ್ತೀನಿ. ಇಲ್ಲೇ ಏನು ಇಲ್ಲಿಂದ ಈಕೆ ಬಿಡಿಎ ಲೇಔಟ್ ಬಂದ್ಬಿಡ್ತದೆ, ಇನ್ನು ಪೆರಿಫೆರಿಯಲ್ ರಿಂಗ್ ರೋಡ್ ಹೋಗ್ತದೆ. ಕುಂಬಾರಹಳ್ಳಿ ಹತ್ರನೂ 10 ಎಕರೆ ಜಾಗ ಮನೆಗಳನ್ನು ಕಟ್ಟಿಸ್ತಾ ಇದ್ದೀನಿ. ಮೊದಲು 7,70,000 ಇತ್ತು, 7,90,000. ಈಗ ಈ ಸರ್ಕಾರ ಬಂದ್ಮೇಲೆ ಇನ್ನು 2 ಲಕ್ಷ ಮಾಡೋರೆ 10 ಲಕ್ಷ ಆಗ್ತದೆ. 50,000 ಕೊಟ್ಟರೆ ನೀವು 50,000 ಮನೆ ಅಲಾಟ್ ಮಾಡ್ಬಿಡ್ತೀನಿ, ಇಲ್ಲೇ ಮಾಡ್ತೀನಿ ಬೇಕಾದ್ರೆ ನಿಮಗೆ. ಆಮೇಲೆ ನೀವು 15 ವರ್ಷ ಲೋನ್ ಮಾಡ್ಕೊಂಡು ಇಂಟ್ರೆಸ್ಟ್ ಕಟ್ಕೊಂಡು ಹೋಗ್ಬೋದು. ಇಂಟ್ರೆಸ್ಟ್ ಎಷ್ಟಾನೇ ಇರಲಿ 5% ಸರ್ಕಾರ ಸಬ್ಸಿಡಿ ಕೊಡ್ತದೆ. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಮಾಡಿಕೊಟ್ಟವ್ರೆ, ನೀನು 12% ವರ್ಷಕ್ಕೆ ಇಂಟ್ರೆಸ್ಟ್ ತಗೊಂಡ್ರು 5% ನಿಮ್ಗೆ ಇಂಟ್ರೆಸ್ಟ್ ವಾಪಸ್ ಕೊಡ್ತಾರೆ. ಅಂದ್ರೆ ಒಂದು 6-7% ಇಂಟ್ರೆಸ್ಟ್ ಆಗ್ತದೆ. ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸಬ್ಸಿಡಿ ಕೊಡ್ತಾವ್ರೆ. ತಗೊಬೇಕತ್ತಾನೆ ಬೇಡ ಮನೆ ಹಣ ಫ್ರೀ ಕೊಡಲ್ವಾ? ಈ ಫ್ರೀ ಒಂದು ಬಂದ್ಬಿಟ್ಟು ಮನೆನೂ ಫ್ರೀ ಕೇಳ್ತಾರೆ. ಆಯ್ತು ಹಾಳಾಗಿ ಹೋಗ್ಲಿ ಅಂತ ಕಡೆಗೆ ಮನೆ ಫ್ರೀ ಕೊಡ್ತೀವಿ ಅಂದ್ರೆ ಅಣ್ಣ ಬರೀ ಮನೆನಣ್ಣ ಅಂದ್ರೆ ಫರ್ನಿಚರ್ ಹಾಕೊಟ್ಬಿಟ್ರೆ ಅದನ್ನು ಕೇಳ್ತಾರೆ. ಗೃಹ ಪ್ರವೇಶ ನಮ್ಮನ್ನೇ ಕೇಳ್ತಾರೆ. ಹಂಗಾಗಲ್ಲ. ನಿಮ್ಗಿನ್ನ ಯಲಹಂಕ ಕ್ಷೇತ್ರದಲ್ಲಿ ಜಾಗ ಇಲ್ಲ ಗೊತ್ತಿರ್ಲಿ, ಇದು ನಿಮ್ಗೆ ಸಿಕ್ಕಿರೋದೇ ಅದೃಷ್ಟ. ಇನ್ನೆಲ್ಲೂ ಕೂಡ ಸರ್ಕಾರಿ ಜಾಗ ಬಹಳ ಕಡಿಮೆ ಐತೆ. ಮನೆಗಳನ್ನ ದಯವಿಟ್ಟು ನಿಮ್ಮ ಸಮುದಾಯದ ಅವ್ರನ್ನ ಕೇಳಿ ಮನವೊಲಿಸಿ 55,000 DD ಕಟ್ಸಿ ಮನೆ ನಾನು ಅಲಾಟ್ ಮಾಡ್ತೀನಿ. ನಿಮ್ಗೆ ಈಗ ಗೊತ್ತಾಗಲ್ಲ ಬೆಲೆ, ಅದೊಂದ್ಸರಿ ತಗೊಂಡ್ಮೇಲೆ ಒಳ್ಳೆ ಮನೆ ನಾವು ತಗೊಂಡಿದ್ವಿ ಅಂತೇಳಿ. ಊಟ ಮಾಡಿದ್ಮೇಲೆ ನೀವು ಒಂದ್ಸರಿ 5 ನಿಮಿಷ ನೋಡ್ಕೊಂಬರ್ರಿ, ಮನೆ ಕ್ವಾಲಿಟಿನೂ ಚೆನ್ನಾಗೈತೆ, ಮನೆಗಳನ್ನು ಕೊಡ್ತೀನಿ. ನನಗೇನಾರ ಬೇಡ ಅಂದ್ರೆ ಬೆಂಗಳೂರಲ್ಲಿ ಹಾಕೊಂಡ್ಬಿಡ್ತಾರೆ ಅಪ್ಲಿಕೇಶನ್. ನಾನು ಬಿಟ್ಟಿಲ್ಲ, 50% ನನ್ನ ಕೋಟ ಹಂಗೆ ಇಟ್ಕೊಂಡಿದ್ದೀನಿ. ಮತ್ತೆ ಈಗಾಗಲೇ 6,000 ಮನೆಗಳನ್ನ ನನ್ನ ಕ್ಷೇತ್ರದ ಕಾರ್ಯಕರ್ತರಿಗೆ ಹಂಚಿದ್ದೀನಿ. ನಾನು ಕಾರ್ಯಕರ್ತ ಅಂತಲ್ಲ, ಯಾರು ಬಂದರೂ ನಾನು ಪಾರ್ಟಿ ನೋಡೋಕ್ಕಲ್ಲ, ಎಲೆಕ್ಷನ್ ಟೈಮಲ್ಲಿ ಪಾರ್ಟಿ, ಮಿಕ್ಕಿದ ಟೈಮಲ್ಲಿ ಯಾರು ಬಂದರೂ ನಾನು ಸಹಾಯ ಮಾಡ್ತೀನಿ. ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳು ಏನಮ್ಮ, ನೀವು ಇವತ್ತು ಏನು ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಯಜಮಾನ ಊಟ ಹಾಕ್ಬೇಡ್ರಿ 2 ದಿನ 50,000 ರೂಪಾಯಿ DD ಕಟ್ಟಿ ನಿಮ್ಮ ಹೆಸರಿಗೆ ಅಲಾಟ್ ಮಾಡ್ತೀನಿ ನಾನು. ಹೆಣ್ಮಕ್ಳ ಹೆಸರಿಗೆ ಮನೆಗಳನ್ನು ಕೊಡ್ತಾ ಇರ್ತಕ್ಕಂಥ ದಯವಿಟ್ಟು ಅದೊಂದು ತಗೊಳ್ರಿ. ಜೊತೆಯಲ್ಲಿ ಹಿಂದುಳಿದ ವರ್ಗ ಮಠದ ಸ್ವಾಮೀಜಿಗಳೆಲ್ಲ ನಮ್ಮ ಮನೆಗೆ ಬಂದರು ಒಂದು 2 ತಿಂಗಳ ಹಿಂದೆ. ತಿಗಳು ಸಮುದಾಯ ಸ್ವಾಮೀಜಿಗಳು, ಕುರುಬ ಸಮಾಜ ಸ್ವಾಮೀಜಿಗಳು, ವಾಲ್ಮೀಕಿ, ಬೋವಿ, ಆಮೇಲೆ ಮಾದಿಗ ಸಮಾಜ ಸ್ವಾಮೀಜಿಗಳು ಎಲ್ಲ ಬಂದರು. ಫೋನ್ ಮಾಡ್ಕೊಂಡು ನಿಮ್ಮ ಹತ್ರ ಬರ್ತೀವಿ ಅಂದರು. ನೋಡಿದ್ರೆ 16 ಜನ ಸ್ವಾಮೀಜಿಗಳು ಬಂದರು. ಸರಿ, ಅವ್ರಿಗೆಲ್ಲ ಹಾರ ಗೀರ ಹಾಕಿ ನಮಸ್ಕಾರ ಹಾಕಿ ಏನು ಸ್ವಾಮೀಜಿ ಬಂದಿದ್ದೆ ಅಂದರು. ನಾವೆಲ್ಲ ಕೂಡ ಬೆಂಗಳೂರಲ್ಲಿ ಇದ್ದೀವಿ, ನಮ್ಗೆ ಎಲ್ಲೂ ಕೂಡ ಜಾಗಗಳಿಲ್ಲ. ನಾವು ಮಠ ಕಟ್ಕೊಂಡು ಮಕ್ಕಳಿಗೆ, ನಮ್ಮ ನಮ್ಮ ಸಮಾಜದ ಮಕ್ಕಳಿಗೆ ಸ್ವಲ್ಪ ಹಾಸ್ಟೆಲ್ ಥರ ಮಠದ ಥರ ಓದಿಸ್ಬೇಕು, ನಾವು ಜಾಗ ಇಲ್ಲ ಅಂದ್ರೆ ನಾನು ಕೊಡ್ತೀನಿ ಸ್ವಾಮೀಜಿ ಅಂದೆ. ಮುಖ್ಯಮಂತ್ರಿ ಹತ್ರ ಹೋಗಿದ್ರಂತೆ, ಸಿದ್ದರಾಮಣ್ಣ ಹತ್ರ, ಈ ಥರ ಯಲಹಂಕದಲ್ಲಿ ಜಾಗ ಬೇಕು ಅಂತ, ಇಲ್ಲ MLA ಒಂದು ಲೆಟರ್ ತರಬೇಕು ಅಂದ್ರಂತೆ.
ಯಲಹಂಕ ಯಾರು MLA Vishwanath ಆದ್ರೆ ಕೊಡ್ತಾನೆ ಹೋಗಿ, ನಾನು ಹೇಳ್ದೆ ಅಂತ ಹೇಳ್ರಿ ಅಂತೇಳಿ ಮುಖ್ಯಮಂತ್ರಿಗಳು ನಿಮ್ಮ ಮೇಲೆ ವಿಶ್ವಾಸ ಇಟ್ಟವ್ರೆ ಸರ್, ನೀವು ಕೊಡ್ತೀರಿ ಅಂದ್ರು. ತಕ್ಷಣ ನಾನು ಅಧಿಕಾರಿಗಳನ್ನ ಕರೆದು ಈಗ 50 ಎಕರೆ ಜಾಗ ಹುಡುಕಿದ್ದೀನಿ. 50 ಎಕರೆ ಎಲ್ಲಾ ಸಮಾಜ, ತಿರುಳು ಸಮಾಜಕ್ಕೂ ಬರ್ತದೆ, ಸ್ವಾಮೀಜಿಗೆ ಕೊಡ್ತಾ ಇದ್ದೀವಿ. ಎಲ್ಲರಿಗೂ 1 ಎಕರೆ 2 ಎಕರೆ ಜಾಗವನ್ನ ನಮ್ಮ ರಾವುತ್ನಳ್ಳಿ ಕಿತ್ನಳ್ಳಿ ಜಾಗದಲ್ಲಿ ಎಲ್ಲ ಸರ್ವೆ ಆಗೈತೆ, ಎಲ್ಲ ಆಗೈತೆ, ಅವ್ರು ಕೊಡುವಂಥ ಕೆಲಸನ ಮಾಡ್ತೀವಿ. ವಾಲ್ಮೀಕಿ ಭವನ ಕಟ್ಟಿದ್ದೀನಿ, ಅಂಬೇಡ್ಕರ್ ಭವನ ಕಟ್ಟಿದ್ದೀವಿ, ಬಾಬು ಜಗಜೀವನ್ ರಾಮ್ ಭವನ ಕಟ್ಟಿದ್ದೀವಿ, ಮಡಿವಾಳ ಸಮಾಜದ ಭವನ ಕಟ್ಟಿದ್ದೀವಿ, ಕನಕ ಭವನ ಕಟ್ಟಿಸ್ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಜಾಗ ಸಿಗ್ತದೋ ಅವೆಲ್ಲವನ್ನು ಕಟ್ಟುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಿ.